ನಾವು ಈಗ ಹೊರಡಿದ್ದೇವೆ. ಬೆಳಿಗ್ಗೆ ಬೆಳಿಗ್ಗೆ ಮಳೆ ಬರ್ತಾ ಉಂಟು, ಹಾಗೆ ಸ್ವಲ್ಪ ಸಿಟಿಗೆ ಹೋಗಿ ಬರುವ ಅಂತ ಹೇಳಿ ಅವಳಿಗೆ ಅಕ್ಕನಿಗೆಲ್ಲ ಪರ್ಚೇಸ್ ಮಾಡಲಿಕ್ಕೆ ಇತ್ತು ಕೆಲವು, ಹೋಗಿ ಬರುವ. ನಾವೀಗ ಸ್ಕಿನ್ ಡಾಕ್ಟರ್ ಹತ್ರ ಬಂದಿದ್ದೇವೆ. ಇವನಿಗೆ ಸ್ವಲ್ಪ ಕಜ್ಜಿ ಆಗಿದೆ, ಹಾಗೆ ಸ್ಕಿನ್ ಡಾಕ್ಟರ್ ಹತ್ರ ಹೋಗುವ ಅಂತ. ಹೋಗುವ ಹೋಗುವ, ಹಾ ಎಲ್ಲಿಗೆಲ್ಲ ಹೋಗುವ. ಈ ದಿನ ಕ್ಲಿನಿಕ್ಗೆ ರಜೆ ಇರುತ್ತದೆ.
ನಾಳೆ ಬರುವ ಅಂತ ಇದ್ದೇವಲ್ಲ ನಾವು.
ಹೌದು, ಇನ್ನು ಹೋಗುವ, ಮತ್ತೆಂತ ಮಾಡುದು.
ಶೆಟ್
ಕೆಲವೊಂದು ವಸ್ತುಗಳನ್ನು ತಗೊಳ್ಳಿಕ್ಕೆ ಇತ್ತು, ಹಾಗೆ ಬಂದದ್ದು ನೋಡಿ. ಸ್ವಲ್ಪ ವಸ್ತುಗಳು ತಗೊಂಡಾಯ್ತು. ಚಿಕನ್ ತಗೊಳ್ಳಿಕ್ಕೆ ಬಂದಿದ್ದೇವೆ, ಚಿಕನ್ ತಗೊಳ್ಳಿಕ್ಕೆ ಹೋಗುವ ಅಂತ.
ಹೋಗ್ಬೇಡ ಆಗ ಬೊಬ್ಬೆ ಆಗ್ಲಿ ಇವನು.
ಅದು ಕಚ್ಲಿಕ್ಕೆ ಬರುದಾ ಅಂತ. ಫೈಟಿಂಗ್ ಕೋಳಿ ಅಂತ ನೋಡಿ, ಕೋಳಿ ಕಟ್ಟದು ಕೋಳಿ.
ಫೈಟಿಂಗ್ ಯಾರಿಗಿದೆ ಬೇಕಾ? ಎಷ್ಟು ಎಷ್ಟು ರೇಟ್ ಇದೆ? ರೇಟೇ ಬೇಕು. ಫೈಟಿಂಗ್ ಕೋಳಿ ಅಂತ ಎರಡು ಏಳ್ನೂರ.
ಎರಡು ನೂರು, ಎರಡು ಸಾವಿರದ ನೂರು. ಹೋಗಿ ಬಂದೆವು. ಹಾಗೆ ಸ್ವಲ್ಪ ಒಂದು ಚಿಕನ್, ಇದು ಮೊಟ್ಟೆ ಮತ್ತೆ ಸೊಪ್ಪು. ಇದು ನಾನು ತಿನ್ನುದಿಲ್ಲ, ನಾನು ತಿನ್ನೋದು ಮೊಟ್ಟೆ. ಇದು ಇದು ನಾನೀಗ ತಿಂದು ಬಿಟ್ಟು ಸುಮಾರು ಟೈಮ್ ಇತ್ತು. ಪತ್ರೊಡೆ ತಿಂದೇವೆ, ತಿಂದಿದ್ದೆಲ್ಲ ಆ ಟೈಮಲ್ಲಿ, ಆಗ ಅದೇ ಲಾಸ್ಟ್. ಮತ್ತೆ ನಾನು ಚಿಕನ್ ತಿನ್ನಲೇ ಇಲ್ಲ. ಕಣ್ಣು ಟಪ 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 ಹೊಡಿತಾ ಉಂಟು, ಒಂದು side speed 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 ಹೊಡಿತಾ ಉಂಟು. ಮತ್ತೆ ಬೇಕರಿದು ತಿಂಡಿ ತಂದಿದ್ದಾರೆ, ನಾವಲ್ಲ ಅಕ್ಕ ತಂದದ್ದು. ಅವಳು ತಂದಿದ್ದಾಳೆ, ಎಂತೆಲ್ಲ ತಂದಿದ್ದಾಳೆ.
ಬೇಡ ಅಂತ ಹೇಳಿದ್ರೆ ಮತ್ತೆ
ಅದು ಬೇಗ ಹೋದ್ರೆ ಪಫ್ ಸಮೋಸ ಎಲ್ಲ ಬರುದಿಲ್ಲ.
ಇದು ಕ್ರೀಮ್ ಅಂತೆ, ಕ್ರೀಮ್ ಇದು ಇದೆಂತದು ಇದೆಂತ ಇದು ಯಾಕೆ ಅಂತದು?
ಕ್ರೀಮ್ ಬನ್, ಚಕ್ಕುಲಿ. ಸ್ವೀಟ್ ಇರ್ತದೆ.
ನಾನೆಲ್ಲ ಇದೆಲ್ಲ ತಿನ್ನುದಿಲ್ಲ, ತರುದಾ ತರುವುದೇ ಇಲ್ಲ ಇವಾಗ.
ಅದು ಅವನ ಮಗ, ಅಕ್ಕನ ಮಗ ತಿನ್ನೋದು ಇದೆಲ್ಲ.
ಅದು ಎಂತದು ಬೇಕಂತೆ ಅದಕ್ಕೆ.
ನೋಡಿ ಇಲ್ಲಿ ಅವನು ಹಾರ್ಟದ ಬಿಸ್ಕೆಟ್ ಇಲ್ಲಿ ಇಟ್ಟದು, ಬೊಬ್ಬೆ ಹಾಕ್ತಿದ್ದಾನೆ ಎಲ್ಲಿ ಎಲ್ಲಿ ಅಂತ ಹೇಳಿ. ಇಲ್ಲಿ ಉಂಟು. ಹಾ, ಕೂಗುದೆಂತಕ್ಕೆ ಬೊಬ್ಬೆ ಹಾಕಿದ್ದು?
ಮತ್ತೆ ಎಂತ ಚಿಕ್ಕ ಚಿಕ್ಕ ಹಾಳ್ತಿದ್ದೆ
ಹಾ, ಯಾರ್ದು ಹಾರ್ಟ್ ಅದು? ನಿನ್ನ ಹಾರ್ಟಾ?
ನನ್ನ.
ನಿಂದ?
ಹಾ, ಯಾಕೆ ಅಪ್ಪ ಮಾಡ್ಲಿಕ್ಕೆ ಆಗುದಿಲ್ಲ?
ಹಾ, ಅದು ಗಟ್ಟಿ ಕಟ್ಟಿ ಕೊಟ್ಟಿದ್ದಾರೆ, ನೀನು ತಿನ್ಬಾರ್ದಂತ ಹೇಳಿ ಶಾಪ್ನವರು. ಬೇಡವಾ?
ಬೇಕು.
ಬೇಕಾ? ಕೊಡು. ಮುಲ್ಪೈತುಂಡ
ಓಲ್ ಪತೀನೆ ಅವಳು ಪತೀನ ಅವಳು ಹೋದ್ರೆ ಆತ ಕೂದುಲ್ಲ ಕೋರಿ.
ಅವು ಅಡ್ಡ ಉಂಡು
ಹ್ಮ್
ಕಪ್ಪುದು
ಉಂಟು
ಕೋರಿ ಹೊರ ಮಾತ್ರ ಕೆರೆ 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 ನನ್ನ ಆಯ್ತು.
ಹಾ
ಬ್ಲ್ಯಾಕ್ ಕಲರ್ದ
ಎಲ್ಲಿಂಟು ಕೋಳಿ?
ಅವೇ ನಾಂದು ಒಂದು
ನೋಡಿ ಇಲ್ಲಿ ಕೊಂದು ಹಾಕಿದೆ, ಇಲ್ಲಿ ಉಂಟು, ನಿಮಗೆ ಕಾಣ್ತದ ನೋಡಿ ಇಲ್ಲಿ.
ಗುಮಾನ ಪೂಜೆಗೆ.
ಹ್ಮ್ ಹ್ಮ್ ಇಷ್ಟು ದೊಡ್ಡದೊಂದು ಕೋಳಿ, ಅದು ಇಲ್ಲಿಂದ ಇದು ಗಟ್ಟಿ ಇಲ್ಲದೆ, ಚಿಲಕ ಗಟ್ಟಿ ಇಲ್ಲದೆ ಹೋದದ್ದು, ಹೋಗಿ ಅದು ಸತ್ತೋಯ್ತು. ಈಗ
ನೋಡಿ, ಮೊನ್ನೆ ಹುಲ್ಲು ಬಿಟ್ಟದ್ದು ನೋಡಿ, ಈ ರೀತಿ ಆಗಿದೆ. ಹುಲ್ಲೆಲ್ಲ ಸತ್ತಿದೆ. ಹುಲ್ಲು ಬಿ ಮದ್ದು ಬಿಡದೆ ಈ ರೀತಿ, ಮದ್ದು ಬಿಟ್ಟರೆ ಈ ರೀತಿ ಹುಲ್ಲು ಸಾಯ್ತದೆ.
ಈ ಸೈಡ್ ಈ ಸೈಡ್
ರೋಡ್ ಸೈಡ್. ಹ್ಮ್, ಈ ಸೈಡ್. ಇಲ್ಲಿ ಮೊನ್ನೆ ಹಾವಿತ್ತು, ಕೇರೆ ಹಾವು ಇಲ್ಲಿ.
ಮೊನ್ನೆ ಹಾವಿತ್ತು ಅದಕ್ಕೆ ಹುಲ್ಲಿಗೆ ಮದ್ದು ಬಿಟ್ಟದ್ದು. ಬೇರೆ ಹಾವು ಎಲ್ಲ ಎಲ್ಲಿಯಾದ್ರೂ ಕೂತ್ಕೊಂಡ್ರೆ ನಿಮ್ಗೆ ಗೊತ್ತಾಗುದಿಲ್ಲ, ಸುಮ್ಮನೆ ಬಂದ ನಿಮ್ಮ ಮಕ್ಕಳೆಲ್ಲ ಇಲ್ಲಿಂದ ಆಟ ಆಡ್ತಾರೆ, ಅದಕ್ಕೆ ಬೇಕಾಗಿ ಇದು ಹಾಕಿದ್ದು.
ಹ್ಮ್, ಇದೆಲ್ಲ ರೋಡ್ ಸೈಡ್ ಅಲ್ಲ, ಸಡನ್ ಬಂದ್ರೆ. ಹಾ, ನಾವುಂಟಲ್ಲ ನಿನ್ನೆ ಸಿಟಿಗೆ ಹೋಗಿ ಬರುವಾಗ ಇಲ್ಲಿ ಹಾವುಂಟು. ಅದು ಅದು ಹಾವು ಹತ್ರ ಮನೆಯ ಕೋಳಿಯನ್ನು ಹಿಡ್ದಿದೆ. ಹೇಗೆ ಹಿಡ್ದು ಗೊತ್ತು? ಹೆಬ್ಬಾವು ಹೆಬ್ಬಾವನ್ನು ಹಿಡ್ದು ಹಿಡ್ದು ಅದು ಗಾಯ ಮಾಡಿ ಇಟ್ಟಿದೆ, ಸತ್ತಿದೆ, ಕೋಳಿ ಸತ್ತಿದೆ. ಹಾಗೆ ಎಲ್ಲಿ ತೋರಿಸ್ತೇನೆ, ಇಲ್ಲಿ ಬಂದದ್ದು. ಅದು ಹೆಬ್ಬಾವು ಅವರದ್ದು ದೊಡ್ಡ ಕೋಳಿ, ಎಷ್ಟು ಮೂರು ಕೆ ಜಿದ್ದ ಮೂರು ಕೆ ಜಿಯ ಕೋಳಿಯನ್ನು ಉಂಟಲ್ಲ ಸಾಯಿಸಿ, ಅದು ನುಂಗ್ಲಿಲ್ಲ ಅಂತೆ. ನುಂಗ್ಲಿಲ್ಲ ಯಾಕೆ ಅಂತ ಹೇಳಿದ್ರೆ ಅಲ್ಲೆಲ್ಲ ನಾವೆಲ್ಲ ಬರ ಬರ ಅದರ ಶಬ್ದ ಎಲ್ಲ ನಾವು ನಡ್ಕೊಂಡು ಹೋಗುದಲ್ಲೆಲ್ಲ ಕೇಳಿ ಆ ಹಾವಿಗೆ ಹೆದ್ರಿಕೆ ಆಗಿ ಅದು ನುಂಗ್ಲಿಲ್ಲ. ಹಾಗೆ ಅದು ಅಲ್ಲಿ ಬಿಟ್ಟು ಹೋಗಿದೆ. ಮತ್ತೆ ಅದನ್ನು ಅವರು ಆ ಕೋಳಿಯನ್ನು ಮಣ್ಣೆ ಮಣ್ಣೊಳಗೆ ಹಾಕಿದ್ರು. ಅಲ್ಲಿ ತೋರಿಸ್ತೇನೆ ಹೇಗೆ ಇದು ಚಿಕ್ಕ ಮಕ್ಕಳು ಇದ್ರಲ್ಲಿ ಅಲ್ಲಿ ಅವ್ರು ನೋಡಿದ್ದು ಹಾವನ್ನು ಹಿಡಿಯುವ, ಆ ಹಾವು ಹಿಡಿಯುವಾಗಲೇ ನೋಡಿದೆ ಅಂತೆ ಚಿಕ್ಕ ಮಕ್ಕಳು. ಇಲ್ಲಿ ಅವರಮ್ಮ ನಿಂತಿದ್ದಾರಲ್ಲ, ಅಲ್ಲಿ ತೋರಿಸಿ ಅಂತ ಎಲ್ಲಿ ಅಂತ.
ಓ ಇಲ್ಲಿ ಈ ಇದುಂಟಲ್ಲ ಇಲ್ಲಿ ದೊಡ್ಡ ದೊಡ್ಡ ಗಿಡ ಅಲ್ಲಿ ಬಲ್ಲೆಯಲ್ಲಿ ಆ ಗುಡ್ಡದಲ್ಲಿ,
ಬಲ್ ಆ ಇದು ಒಣಗಿದ ಮರ ಎಲ್ಲ ಗಿಡಗಳೆಲ್ಲ ಅಲ್ಲಿ ಒಳಗೆ, ಅಲ್ಲಿ ಒಳಗೆ.
ಅದರಿಂದ ಅಲ್ಲಿ ಸ್ವಲ್ಪ ಅಲ್ಲಿ ಆಚೆಯಿಂದ ಬಂದದ್ದು ನಾವು. ಆಚೆಯಿಂದ ಬಂದಲ್ಲಿ ನೋಡುವಾಗ ಉಂಟು ಹೆಬ್ಬಾವು. ಅದು ಹೀಗೆ ಕಾಣುದಿಲ್ಲ, ಅದು ಕತ್ತಲೆ ಸ್ವಲ್ಪ ಅಲ್ಲ, ಸ್ವಲ್ಪ ಸಂಜೆ ಆಗಿದೆ ಹಾಗೆ ಕಾಣುವುದಿಲ್ಲ.
ಹ್ಮ್ ನಾವು ಆ ಕೋಳಿಯ ಇದೆಲ್ಲ ಗರಿ ಎಲ್ಲ ಇತ್ತು ಅಲ್ಲಿ.
ಅಡಿಕೆಲ್ಲ ಕೆಳಗೆ ಬಿದ್ದಿದೆ ಅಷ್ಟೇ.
ತಲೆಗೆಲ್ಲ ಬೀಳ್ಬೋದಾ ಅಂತ ಇದು. ನಾವು ಇಲ್ಲೇ ನಿಂತ್ರೆ ಹಾ ಅಡಿಕೆಗೆ
ಇಲ್ಲಿ ಅಡಿಗೆ ಬಿಟ್ಟು ತಲೆಗೆ ಹಾವೆಲ್ಲ ಇರ್ತವೆ ಹಾಗೆ ಬೆಕ್ಕ ಬಿಡೆ ನಾವು ಇಲ್ಲಿ ಬೇಕು ಹೋದದ್ದು ಹೋದದ್ದು
ಆಚೆ ಅಂತ ನಾವು ಈಚೆ ಬೆಕ್ಕನ್ನು ಹಾ ಬೆಕ್ಕನ್ನು ಈಚೆ ಹೋಗ್ಲಿಕ್ಕೆ ಬಿಡುವುದೇ ಇಲ್ಲ.
ಬಾ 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 ಬಡ ಬಡ ಹೋಗುದೆಂತ ನಾವು ಹೋಗ್ಲಿಕ್ಕೆ ಗೊತ್ತಿಲ್ಲ.
ಬಾ ಬಾ ಬಾ
ನಾವು ಹೋದ್ರೆ ಅದು ಸಹ ಹಿಂದೆ ಬರುದು.
ಅಲ್ಲಿ ಬರುದು.
ಬಾ ಬಡ ಬಡ ಬಾರ ಮತ್ತೆ ಹೋಯ್ತೆ.
ಆಚೆ ಹೋದ ಬೆಕ್ಕುಗಳು ಬರುವುದೇ ಇಲ್ಲ ಹಾವು ಹಿಡಿಯುದು. ಸೌತೆಕಾಯಿ, ಸೌತೆಕಾಯಿ ಅಲ್ಲ ಕೌಟೆಕಾಯಿಯ ಎಂತದ್ದು ಹೇಳಿದ್ದಾರೆ, ಕೌಟೆಕಾಯಿ ಕಹಿ ಕಹಿ ಕಾಡಿನ ಸೌತೆಕಾಯಿ ಕಹಿ ಎಷ್ಟುಂಟು
ಕೌಟೆಗೆ ಚಿಕ್ಕ ಗುಡ್ಡದ ಸೌತೆಕಾಯಿ ಕಾಡಿದ್ದು, ಅದಾದ ಅದನ್ನು ಅದರ ಬಳ್ಳಿಯನ್ನು ಕಟ್ಟಿ ಮಾಡಿದ್ದು, ಇಲ್ಲದ್ರೆ ಜಾಸ್ತಿ ಆಗ್ತಿತ್ತು.
ಕಟ್ ಮಾಡಿದ್ದಾರೆ
ಬಾ ಬಡ ಹೋಗುದು ಬೇಡ ನೀನು.
ನೋಡಿ. ಅಕ್ಕನ ಮನೆಯಿಂದ ಮೊನ್ನೆ ತಂದ ನೆಟ್ಟದ್ದು ಇದು. ಇದು ಮತ್ತೆ ಇದು ಇದು ಮತ್ತೆ ಇದು ಇಲ್ಲಿಂದಲೇ ಇಲ್ಲಿಂದಲೇ ನೆಟ್ಟದ್ದು ಇದು ಮಾತ್ರ. ಇದು ಕೇರಳದ ಸೂರ್ಯಕಾಂತಿ ಅಂತೆ, ಬೀಜ ಹಾಕಿ ಇಟ್ಟದ್ದು, ಬೆಂಡು ಬೆಂಡಾಗಿದೆ
ಬೀಜ ಹಾಕಿದ್ದೇವೆ, ಅದು ಸ್ವಲ್ಪ ಎಂತದ ಹಾಕಿದೆ, ಬೆಂಡಾಗಿದೆ ಅಲ್ಲ, ಅದಕ್ಕೆ ಮಣ್ಣು ಸ್ವಲ್ಪ ಕಡಿಮೆ ಮೇಲೆ ಮೇಲೆ ಅಲ್ಲ ಅದು ಇದಾಗುದು.
ಹಾಗೆ. ಮತ್ತೆ ಇದು ಆರು ತಿಂಗಳು ನೋಡಿ ಉಳಿಯುವಂತಹ ಹೂವು ಇದ್ರಲ್ಲಿ ಅದೇ. ಮತ್ತೆ ಕಾಡು ಕೊತ್ತಂಬರಿ, ಮತ್ತೆ ಅದೊಂದು ಇದ್ರೆ ಎಂತದ್ದು ಒಳ್ಳೇದಂತೆ ಅದು.
ಅದನ್ನು ನೆಟ್ಟಿದೆ. ಅದು ಎಂತದ ಮದ್ದಿ ಆಯ್ತು ಅಂತ ಹೇಳ್ತಾರಲ್ಲ
ಮತ್ತೆ ಇದು ಇಲ್ಲಿದ್ದೆ ಮದ್ದಿದ. ಮತ್ತೆ ಅದು ಇದು ಅದು ಮೊನ್ನೆ ತಂದದ್ದು, ಅದೆಂತ ಕಸಿದ್ದು ಗುಡ್ಡದಲ್ಲಿ ಮರ ಮರ ಅಲ್ಲ ಗಿಡ ಆಗೋದು ನೋಡಿ.
ಅದು ಅಲ್ಲಿ ಗುಡ್ಡದಲ್ಲಿ ಉಂಟು ಅಂತದೇ ಕಸಿದ್ದು ಮರ ಆಗುದಿದು, ಚಿಕ್ಕ ಚಿಕ್ಕ ಗಿಡ.
ಈ ಕಲರ್ ಹಬ್ಬಳಿಗೆ ನೋಡಿ, ಬ್ಲೂ ಕಲರ್ ಈ ರೀತಿ. ಇದು ಅಕ್ಕ ಅವತ್ತು ಚಿಕ್ಕರಾಗ ತಂದದ್ದು, ಈಗ ಸಹ ಉಂಟು ಗಿಡ ನೋಡಿ ಈ ರೀತಿ ಚಂದ ಉಂಟು. ಇಂಥದ್ದು ಆರೆಂಜ್ ಎಲ್ರಿಗೂ ಗೊತ್ತಿರ್ಬೋದು, ಆರೆಂಜ್ ಕಲರ್ ಇರೋದು ನೋಡಿ. ಆರೆಂಜ್ ಇಲ್ಲಿ ಉಂಟು ನೋಡಿ. ಹ್ಮ್ ಹ್ಮ್ ಇದು ಅದುವೇ ಇದೇ ಕಲರಲ್ಲಿ ಬ್ಲೂ ಅಲ್ಲಿ. ಮತ್ತೆ ಹತ್ರ ಮನೆಯಲ್ಲಿ ಪಿಂಕ್, ಲೈಟ್ ಪಿಂಕ್ ಕಲರ್ ಉಂಟು, ಅದು ಬದುಕುದಿಲ್ಲ ಇಲ್ಲಿ.
ಹಳದಿ ಎಲ್ಲ ನಮ್ಮ ಮನೇಲಿ ಇಲ್ಲ ಅಲ್ಲ,
ಇಲ್ಲ ಹಳದಿ ಹತ್ರ ಹತ್ರದ ಮನೆಯಲ್ಲಿ ಲೈಟ್ ಪಿಂಕ್ ಉಂಟು,
ಆಸಂಡ ನೋಡಿ ಅಂತ ಇಲ್ಲಿ ಎಲ್ಲ ಬಗ್ಗಿ ಹೋಗಿದೆ, ಬಾರಾಗಿ. ಮತ್ತೆ ಮಳೆ ಬಂದು ಅದರಲ್ಲೆಲ್ಲ ನೀರೆಲ್ಲ ನಿಂತು ಬಗ್ಗಿ ಹೋಗಿದೆ.
ಬಗ್ಗಿದೆ ಅದ್ರ ಅಂದ್ರೆ ಅದು ಅಷ್ಟು ಭಾರ ಆಗಿದೆ.
ಅದು ಭಾರ ಉಂಟು. ಇದು ಇದು ಅಡ್ಡರ್ ಉಂಟಲ್ಲ, ಅದಕ್ಕೆ ಹಾಕಿದ ಒಂದು ಕಟ್ಟಿಗೆ ತುಂಡು, ಅದು ಇದಾಗಿದೆ, ಬೆಂಡಾಗಿದೆ.
ಅದು ಒಂದೇ ಗಿಡದಲ್ಲಿ ನೋಡಿ ಎಷ್ಟು ಆಗಿದೆ.
ಮೊನ್ನೆ ತೋರಿಸಿದ್ದೇವೆ ನೋಡಿ ತೆಗೆಯುವುದನ್ನು, ಮತ್ತೆ ಒಮ್ಮೆ ತೆಗೆದಿದ್ದೇನೆ, ಮತ್ತೆ ಇದೊಮ್ಮೆ ಅಷ್ಟೇ. ಇನ್ನು ತೆಗಿಬೇಕು ತೆಗಿಬೇಕು. ಸ್ವಲ್ಪ ಒಣಗಿದೆ, ಇಲ್ಲಿ ಒಣಗಿದ್ದು ಕೂಡ ಉಂಟು. ನಮಗೆ ಬೀಜ ಒಂದು ಎರಡೇ ಸಾಕು, ಎರಡಿದ್ರೆ ಕೂಡ ಇಷ್ಟ ಆಗ್ತದೆ. ಜಾಸ್ತಿ ಬೀಜ ಬೇಕಾಗ್ತದೆ.
ಅದು ಒಂದರಲ್ಲಿ ತುಂಬ ಉಂಟಲ್ಲ ಹಾಗೆ.
ತುಂಬ ಉಂಟು, ಎಷ್ಟು ಉಂಟು ಎಲ್ಲ ತೆಗಿಬೇಕು ಪದಾರ್ಥ ಮಾಡಲಿಕ್ಕೆ.
ಈ ಹೂವಿನ ಗಿಡದಲ್ಲಿ ಎಂತ ಈ ರೀತಿ ನೋಡಿ, ಈಗ ಈಗ ಹುಳವೇ ಅದರಲ್ಲಿ ಹುಳವಾಗುತ್ತಿಲ್ಲ ನೋಡಿ, ಈ ರೀತಿ ತಿಂದುಕೊಂಡೆಲ್ಲ.
ಅಲ್ಲ ಎಲ್ಲ ದೊಡ್ಡ ದೊಡ್ಡ ಹುಳಗಳು ತಿಂದಿದೆ ಅಂತ, ಅಲ್ಲೆಲ್ಲ ತಿಂದಿದೆ ಹುಳ, ಇಷ್ಟು ದೊಡ್ಡ ಹುಳ ಉಂಟು ನೋಡಿ.
ಹೌದಾ ಅಂತ ತುಂಬ ಹುಳ ಆಯ್ತು, ಎಲ್ಲ ತಿಂದಿದೆ. ಇನ್ನು ವ್ಲಾಗ್ ಅನ್ನು ಮುಗಿಸುದು. ನಿಮಗೆ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.
ಅದೇ ಬಾಳ್ ನೋಡಿ ಅಂತೆ ಬೇಗನೆ ಬಂದಿದೆ.
ಕರ ಅಂತ ಉಂಟು. ಎಂತ ಸಿಕ್ಕಿಕೊಂಡೇ ಅಲ್ಲ ಅಲ್ಲಿ, ಎಂತ ಇಲ್ಲ ಸಿಕ್ಕೊಳ್ಳಲಿಕ್ಕೆ. ದೊಡ್ಡ ಬಾವಲಿ, ಚಿಕ್ಕ ಬಾವಲಿ. ಅಲ್ಲಿ ಬೆಕ್ಕುಗಳೆಲ್ಲ ನೋಡಿ ಅಂತೆ, ಅದನ್ನು ಹಿಡಿಲಿಕ್ಕೆ ಅದು ಓಡಿಸ್ಲಿಕ್ಕೆ ಕೂಡ ಆಗುದಿಲ್ಲ ಈಗ. ಬಾ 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 ಬಾ. ಅದರ ಮರಿಯ ಅಂತ ಇದು ಬಾವಲಿಯ ಒಂದು ಎರಡು ಉಂಟಾ ಅಂತ. ಬೆಕ್ಕು ನೋಡಿ ಅಂತ ಬಂದದ್ದು ನನಗೆ ಗೊತ್ತಿಲ್ಲ. ಬೆಕ್ಕು ಯಾಕೆ ಓಡಿ ಬರ್ತಾನೆ ಅಂತ ನೋಡುವಾಗ ಇದು ಬಾವಲಿ.